MEDIA EYE ಚಾನಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ, ಅಂತಾರಾಷ್ಟ್ರೀಯ ಸುದ್ದಿಗಳಲ್ಲಿ ಹೆಚ್ಚು ಕೇಳಿಬರುತ್ತಾ ಇರುವಂತಹ ಹೆಸರು ಸುಡಾನ್. ಕೆಲವು ದಿನಗಳ ಹಿಂದೆಷ್ಟೇ ಎಲ್ಲರೂ ಗಾಜಾ ಕುರಿತು ಮಾತಾಡ್ತಿದ್ರು. ಆದರೆ ಈಗ ಹೊಸ ಶಬ್ದ ಎಲ್ಲೆಡೆ ಕೇಳಿಸ್ತಾ ಇದೆ, ಸೂಡಾನ್‌ನಲ್ಲಿ ಯುದ್ಧ, ಯುದ್ಧ, ಯುದ್ಧ. ಅಲ್ಲಿ ನಿಜವಾಗಿ ಏನು ನಡೆಯುತ್ತಿದೆ? ಅಲ್ಲಿ ಜನರು ಯಾಕೆ ನರಕ ಅನುಭವಿಸುತ್ತಿದ್ದಾರೆ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಆದರೆ ಮೊದಲು ಈ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಬೆಂಬಲಿಗರಾಗಿ. ಮಿತ್ರರೇ, ನೀವು ವಿಶ್ವದ ಭೂಪಟವನ್ನು ತೆರೆದು ನೋಡಿದರೆ ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲಿ ಒಂದು ದೊಡ್ಡ ದೇಶ ಕಾಣುತ್ತದೆ, ಅದೇ ಸುಡಾನ್. ಅಲ್ಲಿ ಹರಿಯುವ ನೈಲ್ ನದಿ, ಚಿನ್ನದ ಗಣಿಗಳು, ಫಲವತ್ತಾದ ನೆಲ ಎಲ್ಲವೂ ದೇವರ ವರದಾನಗಳಂತೆ. ಆದರೆ ದುರಾದೃಷ್ಟವೇನೆಂದರೆ ಈ ವರದಾನದ ಮಧ್ಯೆ ಶಾಪವೊಂದು ನಿಂತಿದೆ, ಅಧಿಕಾರದ ಹೋರಾಟ. ಸುಡಾನ್ 1956ರಲ್ಲಿ ಬ್ರಿಟನ್ನಿಂದ ಸ್ವತಂತ್ರವಾಯಿತು. ಜನರಿಗೆ ಆಶೆ ಇತ್ತು, ಇನ್ನು ಅಭಿವೃದ್ಧಿಯ ಕಾಲ ಬಂತು. ಆದರೆ ಆಗಿದ್ದೇನು ಗೊತ್ತಾ? ಪ್ರತಿ ಕೆಲವು ವರ್ಷಗಳಿಗೊಮ್ಮೆ ಸರ್ಕಾರ ಬದಲಾಗ್ತಾ ಇತ್ತು, ಸೇನೆ ಅಧಿಕಾರ ಹಿಡಿಯುತ್ತಾ ಇತ್ತು. ಪ್ರಜಾಪ್ರಭುತ್ವ ಕಾಗದದಲ್ಲಿ ಮಾತ್ರ ಇತ್ತು. ಜನರ ಜೀವನ ಅಂಧಕಾರದಲ್ಲಿ ಮುಳುಗಿಯೇ ಹೋಯಿತು. 1989ರಲ್ಲಿ ಸೇನೆಯ ನಾಯಕ ಉಮರ್ ಅಲ್ ಬಶೀರ್ ಅಧಿಕಾರಕ್ಕೆ ಬಂದರು. ಜನರು ಭಾವಿಸಿದರು ಇವರು ಬದಲಾವಣೆ ತರುತ್ತಾರೆ. ಆದರೆ ಆಗಿದ್ದು ಅದಕ್ಕೆ ವಿರುದ್ಧನೇ. ಜನರ ಧ್ವನಿಯನ್ನು ಮೌನಗೊಳಿಸಲಾಯಿತು. ಪ್ರಶ್ನೆ ಕೇಳಿದವರು ಕಾಣೆಯಾದರು. ಬಶೀರ್ ತನ್ನದೇ ಸೇನೆಯನ್ನು ರಚಿಸಿದರು. ಮೊದಲು ಜಂಜಾವೀದ್ ಎಂದು ಕರೆಯಲ್ಪಟ್ಟ ಈ ಗುಂಪು ನಂತರ ಅದು RSF, Rapid Support Force ಆಗಿ ಬದಲಾಯಿತು. ಈ ಗುಂಪಿನ ನಾಯಕನಾಗಿದ್ದ ಮೊಹಮ್ಮದ್ ಹಮ್ದಾನ್ ದಗಾಲೋ, ಜನಪ್ರಿಯವಾಗಿ ಹಮೇಟಿ ಎಂದು ಪರಿಚಿತ. ಅವರ ಕೈಯಲ್ಲಿ ಬಂದೂಕು, ಅಧಿಕಾರ, ಹಣ ಎಲ್ಲವೂ ಇತ್ತು. ನಿಧಾನವಾಗಿ ಈ ಗುಂಪು ದೇಶದೊಳಗೆ ಹೊಸ ಶಕ್ತಿಯ ಕೇಂದ್ರವಾಯಿತು. 2019ರಲ್ಲಿ ಜನರ ಸಹನೆ ಮುಗಿದೇ ಹೋಯಿತು. ಲಕ್ಷಾಂತರ ಜನರು ಬೀದಿಗಿಳಿದು ಕೂಗಿದ್ರು, ಇನ್ನು ಸಾಕು ಅಂತೂ. ಉಮರ್ ಅಲ್ ಬಶೀರ್ ಸರ್ಕಾರ ಕುಸಿದೇ ಬಿತ್ತು. ಆದರೆ ಜನರು ಮತ್ತೊಮ್ಮೆ ಭಾವಿಸಿದರು, ಇನ್ನು ಶಾಂತಿ ಬರುವುದು ಖಂಡಿತ. ಅದರ ಬದಲಾಗಿ ಶುರುವಾಯಿತು ಮತ್ತೊಂದು ಯುದ್ಧ. ಬಶೀರ್ ಹೋದ ಮೇಲೆ ಇಬ್ಬರು ನಾಯಕರು ಮುಂದಕ್ಕೆ ಬಂದರು. ಅಬ್ದುಲ್ ಫತೇ ಅಲ್ ಬುರ್ಖಾನ್ ಸೇನಾ ಮುಖ್ಯಸ್ಥ ಮತ್ತು ಮೊಹಮ್ಮದ್ ಹಮ್ದಾನ್ ದಗಾಲೋ ಹಮೇಟಿ RSFನ ನಾಯಕ. ಇಬ್ಬರಲ್ಲಿ ಒಂದು ಒಪ್ಪಂದ ಏರ್ಪಟ್ಟಿತು, ನಾವು ಒಟ್ಟಿಗೆ ಹೊಸ ಸರ್ಕಾರವನ್ನು ಕಟ್ಟೋಣ. ಆದರೆ ಕೆಲವೇ ತಿಂಗಳಲ್ಲಿ ಅವರ ಮಾತು ಬದಲಾಯಿತು. ಅಧಿಕಾರದ ಕಾಳಗ ಮತ್ತೆ ಶುರುವಾಯಿತು.
2023ರಲ್ಲಿ ಈ ವಿರೋಧ ನೇರ ಯುದ್ಧವಾಗಿ ಮಾರ್ಪಟ್ಟಿತ್ತು. ದಾರ್ಪೂರು, ಅಲ್ಫಾಶಿರ್ ಪ್ರದೇಶಗಳಲ್ಲಿ ಭೀಕರ ಹೋರಾಟ ನಡೆಯಿತು. ಸಾವಿರಾರು ಮನೆಗಳು ಸುಟ್ಟು ಬೂದಿಯಾಗಿ ಭಸ್ಮವಾದವು. ಲಕ್ಷಾಂತರ ಜನರು ಮನೆ ಬಿಟ್ಟು ಓಡಿಯೇ ಹೋದರು. ಆಹಾರ, ನೀರು, ಔಷಧಿ ಯಾವುದೂ ಸಿಗ್ತಿರಲಿಲ್ಲ. ಮಕ್ಕಳು ಹಸಿವಿನಿಂದ ಸಾಯ್ತಿದ್ದಾರೆ ಮತ್ತು ರಸ್ತೆಗಳ ಮೇಲೆ ಶವಗಳು ಕೂಡ ಬೀಳ್ತಾ ಇದ್ದವು. ಯುದ್ಧದ ಹಿಂದಿನ ನಿಜವಾದ ಕಾರಣ ಏನಂತ ಗೊತ್ತಾಗೋಣ. ದಾರ್ಪುರ್ ಪ್ರದೇಶದ ಚಿನ್ನದ ಗಣಿಗಳ ಮೇಲೆ ನಿಯಂತ್ರಣ RSFನಲ್ಲಿದೆ. ಈ ಚಿನ್ನ ಮಾರಾಟದ ಹಣದಿಂದಲೇ ಯುದ್ಧದ ತೋಪು, ಗುಂಡು ಖರೀದಿಸುತ್ತಿದ್ದಾರೆ ಎಂಬಂತಹ ವರದಿಗಳು ಕೇಳಿ ಬರ್ತಾ ಇತ್ತು. ಕೆಲವೊಂದು ವರದಿಗಳ ಪ್ರಕಾರ UAE ಅಂದರೆ ದುಬೈ ಈ ಚಿನ್ನದ ವ್ಯವಹಾರದಲ್ಲಿ ಭಾಗವಾಗಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಅವರು ಹೇಳೋದು, ನಾವು ಈ ಶಾಂತಿಯನ್ನು ಬಯಸುತ್ತೇವೆ, ಆದರೆ ಯುದ್ಧದ ಮಧ್ಯೆ ಸತ್ಯ ಕಂಡು ಹಿಡಿಯುವುದು ಬಹಳಷ್ಟು ಸುಲಭವಲ್ಲ. ಅಲ್ಲಿಗೆ ಒಂದು ದೊಡ್ಡ ಪ್ರಶ್ನೆ, ಲೋಕ ಯಾಕೆ ಮೌನವಾಗಿದೆ ಎಂಬುದು. ಯಾರಿಗೆ ತೈಲ ಬೇಕೋ ಅವರು ಮಧ್ಯಪೂರ್ವವನ್ನೇ ನೋಡುತ್ತಾರೆ. ಯಾರಿಗೆ ರಾಜಕೀಯ ಆಸಕ್ತಿ ಇದೆಯೋ ಅವರು ಯುರೋಪನ್ನು ನೋಡುತ್ತಾರೆ. ಆದರೆ ಸುಡಾನ್ನಿಂದ ಯಾರಿಗೂ ನೇರವಾಗಿ ಲಾಭವಿಲ್ಲ. ಅದಕ್ಕಾಗಿ ಯಾರೂ ಮುಂದೆ ಬರೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ದಿನಗಳ ಟ್ರೆಂಡ್ ಆಗಿ ಬಿಡುತ್ತೆ, ನಂತರ ಹೊಸ ವಿಷಯ ಬರುತ್ತದೆ. ಆದರೆ ಸುಡಾನ್ ಜನರ ನೋವು ಅಲ್ಲಿ ಉಳಿದೇ ಹೋಗುತ್ತೆ. 2025ಕ್ಕೆ ಬಂದೇ ನೋಡೋಣ. 2025ಕ್ಕೆ ಬಂದು ಸುಡಾನ್ನ ಯುದ್ಧ ಮತ್ತೊಮ್ಮೆ ತೀವ್ರಗೊಂಡಿದೆ. ಬುರ್ಖಾನ್ ಮತ್ತು ಹಮೇಟಿ ಸೇನೆಗಳು ಮತ್ತೆ ಮುಖಾಮುಖಿಯಾಗಿವೆ. ಅಲ್ಫಾಶಿರ್, ಖಾರ್ಟೂಮ್ ಭಾಗಗಳಲ್ಲಿ ಗುಂಡಿನ ಮಳೆ ಸುರಿಯುತ್ತಿದೆ. ಆಸ್ಪತ್ರೆಗಳು ನಾಶವಾಗಿದೆ. ಆಹಾರದ ಕೊರತೆ ಮತ್ತೆ ತೀವ್ರವಾಗಿದೆ. ಅಲ್ಲಿಯ ಜನ ಹೇಳ್ತಾರೆ, ನಾವು ಯುದ್ಧ ಮಾಡ್ತಿಲ್ಲ, ಬದುಕಲು ಪ್ರಯತ್ನಿಸುತ್ತಿದ್ದೇವೆ. ಆದರೆ ಅವರ ಧ್ವನಿ ಇನ್ನೂ ಯಾರಿಗೂ ಕೇಳಿಸ್ತಾ ಇಲ್ಲ. ಇಂದಿನ ಸೂಡಾನ್‌ನಲ್ಲಿ ಯಾರು ಗೆದ್ರು, ಯಾರು ಸೋತರು, ಸತ್ಯವಾಗಿ ಸೋಲುತ್ತಿರುವುದು ಮಾನವೀಯತೆ. ಜನರು ಕಳೆದುಕೊಂಡಿದ್ದು ಮನೆ, ಹಣ, ಆಹಾರವಲ್ಲ. ಅವರು ಕಳೆದುಕೊಂಡಿರುವುದು ಶಾಂತಿ, ಭರವಸೆ ಮತ್ತು ಬದುಕಿನ ಅರ್ಥ. ನಾವು ಕನಿಷ್ಠ ಅವರ ಕಥೆಯನ್ನು ಕೇಳೋಣ, ಅವರ ನೋವಿಗೆ ಕಿವಿ ಕೊಡೋಣ. ಯಾಕೆಂದ್ರೆ ಅದು ಸುಡಾನ್ನ ಕತೆ, ನಾಳೆ ಅದು ಯಾವುದೋ ಬೇರೆ ದೇಶದ ಕಥೆಯಾಗಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.